ಮೋಸ, ಸುಲಿಗೆ, ವಂಚನೆ ಎಂಬ ಮೂರು ಮಂತ್ರಗಳನ್ನು ಕೈವಶ ಮಾಡಿಕೊಂಡು ಸುತ್ತ ಹೊತ್ತಳ್ಳಿಗೆ ಮೀರ ನೆನೆಸಿಕೊಂಡಿರುವ ಈ ಗಂಡ ಬೇರಂಡನಿಗೆ ಸತ್ಯವೆನ್ನುವ ಮಾತೇ ಇಲ್ಲ. ಕಾಕಿ, ಖಾದಿ, ಕಾವಿಗಳನ್ನು ಖರೀದಿ ಮಾಡಿರುವ ಈ ಕುಲಶೇಖರನಿಗೆ ಕಡಿವಾಣ ಹಾಕುವ ಗಂಡು ಯಾರು ಇಲ್ಲ ಈ ಊರಿನಲ್ಲಿ.
ಶ್ರೀರಾಮ, ಆ ಕೆಂಗುಲಾಬಿಯಂತಿರುವ ಸೀತೆಯನ್ನು ನೀನು ದಕ್ಕಿಸಿಕೊಂಡು ಹುಕ್ಕಿ ಬಲಿತ ಅಕ್ಕಿಯಂತೆ ಹಾರಾಡುತ್ತಿರುವ ನಿನ್ನ ಮನೆತನಕ್ಕೆ ವಿಷದ ಮುಳ್ಳನ್ನು ಚುಚ್ಚಿ ನಿನ್ನನ್ನು ಬೀದಿ ಪಾಲಾಗಿ ಮಾಡದಿದ್ದರೆ ನನ್ನ ಹೆಸರು ವಜ್ರ ಬಂಡಿಯ ವಜ್ರಕಾಂತನೇ ಅಲ್ಲ. ಲೇಸಿನ ಲೇಸಿನಪ್ಪ
ಅಕ್ಷ ಕಾರ್ದ್ರಂದ್ರೆ ಜನರ
ಲೇಸಿನಪ್ಪ, ನಮಗೆ ಬರಬೇಕಾದ ಅಸಲು ಬಡ್ಡಿ ಮತ್ತು ಚಕ್ರ ಬಡ್ಡಿ ಹೋಸಿಲಾಯಿತಲ್ಲ ಮುಖ.
ಜನರ
ಇಲ್ಲದಿದ್ದರೆ ಹೇಳು, ಅವರ ಚರ್ಮವನ್ನು ಸುಲಿದು ಬಿಡುತ್ತೇನೆ.
ಏನು ಮಾಡೋದು ಬಿಡ್ರಿ, ಮಳೆಗಾಲದಾಗ ಹೋದ್ರ ಬೆಳೆ ಹಾಳಾಗ್ಯಾವಂತಾರ, ಇನ್ನ ಬ್ಯಾಸಿಗೆಗ ಹೋದ್ರ ಬೆಳೆ ಒಣಗೋಗಿ ಬಿಟ್ಟಾವಂತಾರ. ಮನೆ ಮನೆ ತಿರುಗಿ ನನ್ ಚಪ್ಪಲಿ ಹರಿದು, ಆದ್ರ ಒಂದು ಬಡ್ಡಿನ ಬರ್ಲಿಲ್ಲ ನೋಡ್ರಿ.
ಲೇಸಿನಪ್ಪ, ಅಷ್ಟೊಂದು ಹದ ಮೀರಿದ್ದಾರೆ ಈ ಹಳ್ಳಿಯ ಜನ. ನೋಡು, ಇವರ ಆಸ್ತಿ ಪತ್ರನೆಲ್ಲ ಜೋಪಾನವಾಗಿಟ್ಟುಕೋ, ಅವರನ್ನು ನಾನು ಆಟ ಆಡಿಸುತ್ತೇನೆ.
ಹಂಗ ಮಾಡ್ರಿ ಜನರ, ಮಪ್ಪ ನನ್ನ ಮಕ್ಕಳ ಸೊಕ್ಕ ಹೆಚ್ಚಾಗೈತಿ. ಮನೆ ಮುಂದ ಹೋದ್ರ ಸಾಕ ಒಂದು ನಮೂನೆ ಹಲ್ಕಟ್ಟು ಬೈತಾರ.
ಏನಂತಾರಲೇ ಬಡ್ಡಿ ಮಕ್ಕಳು?
ಏ ಲುಚ್ಚ ನನ್ನ ಮಗ, ಏ ಬೇವರ್ಸಿ ನನ್ನ ಮಗ, ಏ ಲೋಪಾರ್ ನನ್ನ ಮಗ, ಏ ಹಲ್ಕಟ್ ನನ್ನ ಮಗ, ಏಯ್ ಪರದೇಶಿ ನನ್ನ ಮಗ ಅಂತಾರ್ರಿ ಅಪ್ಪ.
ಲೇಸಿನ, ನಮನ ಬೇಯುವಷ್ಟು ಸೊಕ್ಕು ಬಂದಿದೆ ನಿನಗೆ.
ತಪ್ಪಾತ್ರಿ ಅಪ್ಪ ದಣರ, ಹಿಂಗ ನನಗ್ ಬೈತ್ರಂತ ಹೇಳ್ದಿನ್ರಿ, ನನಗಂತೂ ಸಾಕ್ ಸಾಕ್ ಸಾಕಾಗಿ ಹೋಗಿತ್ ನೋಡ್ರಿ.
ಲೇಸಿನಪ್ಪ, ಆ ಬಡ ಕುನ್ನಿಗಳನ್ನು ನನ್ನ ಆಳುಗಳಿಂದ ಒತ್ತುತ್ತ ಅವರಿಗೆ ಒದ್ದು ಬುದ್ಧಿ ಕಲಿಸಿ ನಾನು ಬಿಸಿ ನೀರು ಕುಡಿಸುತ್ತೇನೆ. ಬರ್ತಾ ಬರ್ತಾ ಅತಿಯಾಗಿದೆ ಅವರ ಅಡ್ಡ.
ಅಣ್ಣ ಚೆನ್ನಾಗಿದ್ದೀಯಣ್ಣ?
ಬಾಸಿಸಿ, ಯಾವಾಗ ಬಂದಿ? ನಿನ್ನ ನೋಡಿದ ತಕ್ಷಣ ನನಗೆ ಹಾಲು ಕುಡಿದಷ್ಟು ಸಂತೋಷವಾಗಿದೆ. ಆ ಹೇಗಿದೆ ನಿನ್ನ ವಿದ್ಯಾಭ್ಯಾಸ?
ಅಣ್ಣ, ಎಲ್ಲೆಲ್ಲಿ ಓದೋದು ಚೆನ್ನಾಗಿ ನಡೀತೇವಣ್ಣ. ನೀನು ಪ್ರತಿ ತಿಂಗಳ ಕಳಿಸಿದ ಹಣವನ್ನು ಅದನ್ನು ವ್ಯರ್ಥವಾಗಿ ಹಾಳು ಮಾಡದೆ ಬಹಳ ಎಚ್ಚರಿಕೆಯಿಂದ ಬಳಸುತ್ತೇನೆ ಅಣ್ಣ. ನಾನು ಚೆನ್ನಾಗಿ ಓದಿ ನಿನ್ನ ಹೆಸರು, ಈ ಮನೆತನ ಹೆಸರನ್ನು ಬೆಳೆಸುತ್ತೇನೆ. ಒಬ್ಬ ಉತ್ತಮದ ವಕೀಲನಾಗಿ ಹಣಕ್ಕೆ ಆಸೆ ಪಡದೆ ನ್ಯಾಯ ಪರವಾಗಿ ಹೋರಾಡುತ್ತೇನೆ. ಈ ಹಳ್ಳಿ ಜನರ ಸೇವೆ ಮಾಡುತ್ತೇನೆ, ಸೇವೆ ಮಾಡುತ್ತೇನೆ.
ಶಬಾಷ್ ಶರತ್, ಶಬಾಷ್. ಮೆಚ್ಚಿದೆ ನಿನ್ನ ಮಾತಿಗೆ. ತಂದೆ ತಾಯಿಗಳ ಸಾಲ ಮಾಡಿ ಕಲಿತ ಹಣವನ್ನು ತಮ್ಮ ಮೋಜು ಮಸ್ತಿಗಾಗಿ ಹಾಳು ಮಾಡಿಕೊಂಡು ತಮ್ಮ ಓದನ್ನು ಅರ್ಧಕ್ಕೆ ನಿಲ್ಲಿಸಿ ಮನೆತನಕ್ಕೆ ಮಸಿ ಹಚ್ಚುವ ಏಸಿ ಯುವಕರು ಹೆಚ್ಚಾಗಿರುವಾಗ ನಿನ್ನಂತಹ ಅತಿ ಉತ್ತಮ ಯುವಕರು ಬಹಳ ವಿರಳ. ಬೆಸ್ಟ್ ಆಫ್ ಲಕ್.
ಅಣ್ಣ, ತಂದೆ ತಾಯಿ
ಜನರ ಅವ್ರು ಯಾರಂತ ಮಾಡಿರಿ? ನಿಮ್ಮ ತಮ್ಮ ಮೇಲಾಗಿ ಶಂಕರ ಪಾಟೀಲರ ಮೂರಿನ ಮಗ ಅಂದ ಮೇಲೆ ಅದು ಹೆಂಗ ತಪ್ಪು ದಾರಿ ಇಡ್ತಾರೆ ನೀವೇ ಹೇಳ್ರಿ.
ಅಣ್ಣ, ತಂದೆ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸುವೆ. ನಿನ್ನಂತ ಅಣ್ಣನ ಪಡಿಬೇಕಾದರೆ ನಾನೇ ಪುಣ್ಯವಂತ. ನಿನ್ನ ಋಣವನ್ನು ನಾನು ಹೇಗೆ ತೀರಿಸಲಣ್ಣ, ಹೇಗೆ ತೀರಿಸಲಿ?
ಶಶಿ, ಇದರಲ್ಲಿ ಋಣದ ಮಾತೇಕೆ ಶಶಿ? ಆ ಶ್ರೀರಾಮನ ತಮ್ಮಂದಿರಗಿಂತ ನೀನು ಚೆನ್ನಾಗಿ ಓದಬೇಕು, ಇಡೀ ಊರಲ್ಲಿ ನನ್ನ ಮೆಚ್ಚಬೇಕು. ಹಾಗೆ ಪ್ರಯತ್ನ ನೀನು ಮಾಡು, ಬೇಕಾದಷ್ಟು ಹಣವನ್ನು ನಾನು ಸುರಿಸುವೆ.
ಅಲ್ರಿ ಜನರ, ಮೊದಲು ಅವ್ರಿಗೆ ತಿನ್ನಕ ಕೂಳಿಲ್ಲ, ಅದು ಹೆಂಗ ನಿಮಗೆ ಸರಿ ಸಮ ಆಗ್ತಾರೆ? ಈಗಾಗಲೇ ಸಾಲ ಮಾಡಿ ಮಾಡಿ ಬಡ್ಡಿ ಅನ್ನೋದು ಗುಡ್ಡಾಗೈತಿ.
ಅಣ್ಣ, ನೀವು ಅದರ ಚಿಂತೆಯನ್ನ ಬಿಡು. ಹೌದು, ಅಣ್ಣ ಶರದಿ ಎಲ್ಲಿ? ಅವನ ನೋಡಿ ಬಹಳ ದಿನವಾಯಿತು.
ಬಂದೆ ಶಶಿ, ನೆನದವರ ಮನದಲ್ಲಿ ಎನ್ನುವಂತೆ ನಾನು ಬಂದೆ. ಹೌದು, ಹೇಗಿದೆ ಕಣೋ ನಿನ್ನ ಲಾಯರ್ ಸ್ಟಡಿ?
ಓ, ಚೆನ್ನಾಗಿದೆಯಾ ಬ್ರದರ್ಸ್? ನೀನಂತೂ ಓದವನು ಅರ್ಧಕ್ಕೆ ನಿಲ್ಲಿಸಿಬಿಟ್ಟಿ. ಅಣ್ಣನ ಜೊತೆಯಲ್ಲಿ ಹೆಗಲಾಗಿ ದುಡ್ದೇ ಇರು. ನಾನು ನಿಮ್ಮ ಇಬ್ಬರ ಕನಸಿನಂತೆ ಚೆನ್ನಾಗಿ ಓದಿ ಈ ಮನೆಗೆ ಕೀರ್ತಿಯನ್ನು ತಂದು ಕೊಡುತ್ತೇನೆ.
ತುಂಬಾ ಸಂತೋಷ ಶಶಿ, ನಮಗಂತೂ ಸಾಧ್ಯವಾಗಲ್ಲ. ನೀನಾದರೂ ನಮ್ಮ ಕನಸನ್ನು ನನಸು ಮಾಡು.
ಚಿಂತೆ ಬಿಡು ಶರತ್, ನಮ್ಮ ಶಶಿ ಗುಣವಂತ, ವಿನಯವಂತ, ವಿದ್ಯಾವಂತ. ನನ್ನ ಮಾತೇ ಅವನಿಗೆ ವೇದವಾಗಿ, ನನ್ನ ಮಾತು ಅವನೆಂದು ಮೀರಿದ್ದಾನೆ. ಆ ಶಶಿ, ಪ್ರಯಾಣ ಮಾಡಿ ದಣಿದು ಬಂದಿರುವೆ, ಒಳಗ ಹೋಗಿ ರೆಸ್ಟ್ ಮಾಡು.
ಆಗ್ಲೇ ಅಣ್ಣ.
ಅಣ್ಣ, ನಮ್ಮ ದಾರಿಗೆ ಮುಳ್ಳಾಗಿರುವ ಆ ಶ್ರೀರಾಮನ ತಮ್ಮ ಲಕ್ಷ್ಮಣ ಕೆಲಸವನ್ನು ಇಂದು ಮಣ್ಣ ಪಾಲು ಮಾಡಿದೆ. ಹೇಗಿದೆ ಅಣ್ಣ ನನ್ನ ಪ್ಲಾನ್?
ಶಬಾಷ್ ಶರತ್, ಶಬಾಷ್. ನಮ್ಮನ್ನು ಎದುರಾಕಿಕೊಂಡವರಿಗೆ ಇದೇ ಸರಿಯಾದ ಶಿಕ್ಷೆ. ಇರಲಿ, ಆ ಭರತನ ಬಾಳಿಗೆ ಕೊಳ್ಳಿ ಇಟ್ಟು ಬಿಡು.
ಯಜಮಾನ್ರೆ, ಯಜಮಾನ್ರೆ, ದಯವಿಟ್ಟು ನನಗೆ ಸಹಾಯ ಮಾಡಿ ಯಜಮಾನ್ರೆ.
ಯಾರಮ್ಮ ನೀನು? ಇಲ್ಲಿ ಇಲ್ಲಿ ಹೇಗೆ ಬಂದಿ? ಏನಾಯಿತು ನಿನಗೆ? ಬೇಗನೆ ಹೇಳು.
ನಾನು ಇದೇ ಊರಿನ ರಾಮನಹಳ್ಳಿ ಶಾಂತಪ್ಪನ ಮಗಳು. ನನ್ನ ಹೆಸರು ಸುಧಾ ಅಂತ ದನಿ.
ಇರಲಿ, ನನ್ನಿಂದ ಏನಾಗಬೇಕು? ಬೇಗನೆ ಹೇಳು, ಕ್ಷಣದಲ್ಲಿ ಸರಿ ಮಾಡಿ ಬಿಡುವೆ. ಹಣ ಬೇಕೋ ಅಥವಾ ಆಸ್ತಿ ಬೇಕು?
ಅದು ಅದು ನನ್ನ ತಂದೆಗೆ ಆರೋಗ್ಯ ಸರಿ ಇಲ್ಲ ದನಿ. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಅದಕ್ಕೆ ನನಗೆ ಹಣ ಬೇಕು. ದಯವಿಟ್ಟು ಹಣ ಕೊಟ್ಟು ಸಹಾಯ ಮಾಡಿ. ನೀವು ಋಣನ ನಾನು ಯಾವತ್ತೂ ಮರೆಯೋದಿಲ್ಲ.
ಎಂತ ಎಂತ ಮಾತ ವಾಸುದ, ಬಡವರು ಕಷ್ಟ ಅಂತ ಬಂದ್ರ ಕೈಯಾಗಿದ್ದದ್ನ ಕೊಟ್ಟು ಬಿಡ್ತಾರ ನಮ್ಮ ದಣ್ಯರು. ಇನ್ನ ನಿಮಗಿಲ್ಲ ಅಂತಾರೇನ?
ಅಣ್ಣ, ಇಂಥ ಬಡವಿಗರಿಗೆ ಸಾಲ ನೀಡಬೇಡ. ನಾಳೆ ನಮಗೇನು ಗೊತ್ತು? ಇದೇನು ಧರ್ಮ ಛತ್ರವಲ್ಲ.
ಆಗನ್ನ ಬೇಡ ಶರ. ಮನೆತನಕ್ಕೆ ಬಂದ ಹೆಣ್ಣು ಮಕ್ಕಳನ್ನು ಬರ್ರೆಗೈಲೆ ಕಳಿಸಬಾರದು. ಇನ್ನೊಬ್ಬರ ನೋವಿಗೆ ಮಾ ಮಿಡಿಯುವುದು ಮಾನವನ ಧರ್ಮ. ಆ ದೇವರು ನಮಗೆ ಏನು ಕಡಿಮೆ ಮಾಡಿದ್ದಾನೆ? ಆ ಸುಧಾ, ನಿನಗೆ ಎಷ್ಟು ಬೇಕು ಹಣ?
ದಣಿ, ಒಂದು ಲಕ್ಷ ಹಣ ಬೇಕಾಗಿತ್ತು. ನೀವು ಒಂದು ಲಕ್ಷ ಹಣವನ್ನು ಕೊಟ್ರೆ ನಿಮ್ಮ ಮನೆಯಲ್ಲಿ ಜೀತ ಇದ್ದಾದ್ರೂ ನಿಮ್ಮ ಸಾಲವನ್ನು ಮುಟ್ಟಿಸ್ತೇನೆ. ಇಲ್ಲ ಅಂತ ಮಾತ ಹೇಳ್ಬೇಡಿ.
ಎದ್ದೇಳು ಸುಧಾ, ಎದ್ದೇಳು ಸುಧಾ. ಈ ವಜ್ರಕಾಂತ ಒಂದು ಸರಿ ಮಾತು ಕೊಟ್ಟರೆ ಮುಗಿಯಿತು, ಹಿಂದೆ ಸರಿಯುವ ಮಾತೇ ಇಲ್ಲ. ಆದರೆ ಒಂದು ಕಂಡೀಷನ್,
ಅದು ಏನ್ ಮಾಡ್ಬೇಕು ಅಂತ ಹೇಳಿ ದಣಿ, ನಿಮ್ಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ.
ಯಾವ ಆಧಾರವಿಲ್ಲದೆ ನಿನಗೆ ಸಾಲ ನೀಡುತ್ತೇನೆ. ಆದರೆ ನಾನು ಹೇಳಿದಾಗಿಯೇ ಕೇಳುವೆ ಎಂದು ನೀನು ಪ್ರಮಾಣ ಮಾಡಬೇಕು.
ಆಯ್ತು ದಣಿ, ನಮ್ಮ ಮನೆಯ ದೇವರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನನ್ನ ತಂದೆಯ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಕೊಟ್ಟ ಮಾತಿಗೆ ತಪ್ಪಿ ನಡೆಯಲರೆ.
ಇದಪ್ಪ ಮಾತಂದ್ರ ಹೆಣ್ಣು ಮಕ್ಕಳು ಕಂಡ್ರ ನಮ್ಮ ದಣರಿಗೆ ಒಂದು ನಮೂನೆ ಕಣ್ಣು ಚುರ್ರ ಚುರ್ರ ಅಂತ ನೋಡ್ರಿ.
ಆ ಸುಧಾ, ತೆಗೆದುಕೋ ಈ ಹಣವನ್ನು.
ಆಗ್ಲಿ ದಣಿ, ತುಂಬಾ ಧನ್ಯವಾದಗಳು.
Thanks. ಹೋಗಿ ಹೋಗಿ ಬಾ.
ನಾನೇನು ಹೋಗಿ ಬರ್ತೀನಿ.
ಅಣ್ಣ, ಕೇಳಿ ಕೇಳಿದವರಿಗೆ ಈಗ ಕೈ ತುಂಬ ಹಣ ಕೊಟ್ಟರೆ ಮುಂದೆ ನಾವು ಭಿಕ್ಷೆ ಬೇಡಬೇಕಾಗುತ್ತದೆ.
ಸಮಾಧಾನ ಶರ, ಸಮಾಧಾನ. ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆಯುತ್ತೇನೆ, ಕಾದು ನೋಡು.
ಅದು ಹೇಗಣ್ಣ?
ಅದು ಸಸ್ಪೆನ್ಸ್ ಶರ. ನಾನು ಮಾಡುವ ಕಾರ್ಯ ದೇವರಿಗೆ ಅರ್ಥವಾಗುವುದಿಲ್ಲ. ಅದೇ ನನ್ನ ಮಾಸ್ಟರ್ ಮೈಂಡ್.
ಹಂಗಾರ ನಡ್ರಿ, ಇದೇ ಖುಷಿಯಾಗಿ ಹೋಗಿ ಬೇಗ ಬಾರಿಗೆ ಹೋಗಿ ಮಜ್ಜಾ ಮಾಡಿ ಬರೋ.
ಶರ, ಯಾವುದಕ್ಕೂ ಆ ಲಕ್ಷ್ಮಣನ ಮೇಲೆ ಒಂದು ಕಣ್ಣಿಟ್ಟು ಸಮಯ ಬಂದಾಗ ಅವನನ್ನು ಸದೆ ಬಡಿಯೋಣ. ಈ ವಜ್ರಕಾಂತ ಕಣ್ಣಿಟ್ಟ ಮೇಲೆ ಖಂಡಿತ ಬೇಟೆ ಹಾಡೇ ಹಾಡುತ್ತಾನೆ. This is my challenge.